ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪಾಪಿ Pakistan ವಿರುದ್ಧ ಭಾರತದ ಆಪರೇಷನ್ ಸಿಂಧೂರ ಮುಗಿದಿಲ್ಲ, ಇನ್ನೂ ಕೂಡ ಮುಂದುವರಿತಾ ಇದೆ. ಇವತ್ತು ಅತ್ಯಂತ ಪ್ರಮುಖ ಬೆಳವಣಿಗೆ ಆಗಿದೆ. ಪಾಕಿಸ್ತಾನದ ಮೇಲೆ ಭಾರತ ಅತ್ಯಂತ ಭೀಕರವಾದಂತಹ ದಾಳಿಯನ್ನು ನಡೆಸಿದೆ. ಈ ಬಾರಿ ದಾಳಿಗೆ ಡ್ರೋನ್ ಅನ್ನ ಬಳಕೆ ಮಾಡಲಾಗಿದೆ. ಈ ಹಿಂದಿನ ದಾಳಿಯಲ್ಲಿ ಕೇವಲ ಕೇವಲ ಭಯೋತ್ಪಾದಕರ ನೆಲೆಯನ್ನ ಮಾತ್ರ ಭಾರತ ಗುರಿಯಾಗಿಸಿಕೊಂಡು ದಾಳಿ ಮಾಡಿತ್ತು. ಪಾಕಿಸ್ತಾನದ ನಾಗರಿಕರ ಸುದ್ದಿಗೆ ಹೋಗಿರಲಿಲ್ಲ. ಜೊತೆಗೆ ಪಾಕಿಸ್ತಾನದಲ್ಲಿ ಇರುವಂತಹ ಸೇನಾ ನೆಲೆಗಳ ವಿಚಾರಕ್ಕೂ ಕೂಡ ಭಾರತ ಹೋಗಿರಲಿಲ್ಲ. ಆದರೆ ಇದೀಗ ಭಾರತ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡುವಂತ ಅನಿವಾರ್ಯತೆ ಎದುರಾಗಿದೆ. ಹಾಗಾದ್ರೆ ಡ್ರೋನ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಒಂದಷ್ಟು ಡೀಟೇಲ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಯಾವ ಕಾರಣಕ್ಕಾಗಿ ಭಾರತ ಈ ರೀತಿಯಾಗಿ ಡ್ರೋನ್ ದಾಳಿಯನ್ನ ಮಾಡ್ತು, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆಪರೇಷನ್ ಸಿಂಧೂರ ಆಗ್ತಾ ಇದ್ದ ಹಾಗೆ Pakistan ಭಾರತದ ಮೇಲೆ ಪ್ರತಿ ದಾಳಿಗೆ ಪ್ರಯತ್ನವನ್ನ ಪಟ್ಟಿದೆ. ಒಂದು ಕಡೆಯಿಂದ LOCಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಮುಂದುವರಿಸಿದೆ. ಮತ್ತೊಂದು ಕಡೆಯಿಂದ ಭಾರತದ ಮೇಲೆ ಮಿಸೈಲ್ ದಾಳಿಯನ್ನ ಮಾಡಿದೆ Pakistan. ಅದು ಕೂಡ ನಿನ್ನೆ ಮಧ್ಯರಾತ್ರಿ. ಪಂಜಾಬ್, ರಾಜಸ್ಥಾನ, ಗುಜರಾತ್, ಜಮ್ಮು ಕಾಶ್ಮೀರವನ್ನ ಗುರಿಯಾಗಿಸಿಕೊಂಡು ಗಡಿ ಭಾಗದಲ್ಲಿ ಬರುವಂತ ರಾಜ್ಯಗಳು, ಆ ರಾಜ್ಯಗಳ ಪ್ರಮುಖ ನಗರಗಳನ್ನ ಗುರಿಯಾಗಿಸಿಕೊಂಡು ಕ್ಷಿಪಣಿ ದಾಳಿ ಅಥವಾ ಮಿಸೈಲ್ ದಾಳಿಯನ್ನ ಮಾಡಲಾಗಿದೆ. ಅದರಲ್ಲಿ ಚೀನಾ ನಿರ್ಮಿತ ಮಿಸೈಲ್ ಕೂಡ ಇತ್ತು. ಆದರೆ ಭಾರತ ಅದಕ್ಕೆ ತಕ್ಷಣವೇ ತಿರುಗೇಟನ್ನ ಕೊಟ್ಟಿದೆ. ಭಾರತದ ಯಾವುದೇ ಭಾಗಕ್ಕೂ ಕೂಡ ಒಂದು ಸಣ್ಣ ಹಾನಿಯಾಗೋದಿಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಯಾವುದೇ ನಾಗರಿಕರಿಗೂ ಕೂಡ ಸಮಸ್ಯೆ ಆಗಿಲ್ಲ, ಅಥವಾ ಸೇನೆಯಲ್ಲಿ ಇರುವಂತವರಿಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸಣ್ಣ ಹಾನಿಯೂ ಕೂಡ ಆಗೋದಿಕ್ಕೆ ಭಾರತ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಯಾವ ರೀತಿಯಾಗಿ ಅಂದ್ರೆ, ಭಾರತದ air defence system ಅಷ್ಟೊಂದು ಸ್ಟ್ರಾಂಗ್ ಆಗಿದೆ. ವಾಯು ರಕ್ಷಣಾ ವ್ಯವಸ್ಥೆ ಅಂತ ಹೇಳಿ ಇದನ್ನು ಕರಿತೀವಿ, ಅಷ್ಟೊಂದು ಸ್ಟ್ರಾಂಗ್ ಆಗಿದೆ. S-400, ಅದಕ್ಕೆ ಭಾರತ ಸುದರ್ಶನ ಚಕ್ರ ಎನ್ನುವ ರೀತಿಯಲ್ಲಿ ಹೆಸರನ್ನ ಇಟ್ಟಿದೆ. ರಷ್ಯಾದಿಂದ 2020ರಲ್ಲಿ 4 S-400 air defence system ಅನ್ನ ಭಾರತ ಖರೀದಿ ಮಾಡಿತ್ತು. ಚೀನಾ ಬಾರ್ಡರ್ನಲ್ಲಿ 2 ಹಾಗೆ Pakistan ಬಾರ್ಡರ್ನಲ್ಲಿ 2 ನಿಯೋಜನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಭಾರತಕ್ಕೆ ದೊಡ್ಡ ಮಟ್ಟಿಗೆ ಪ್ರಯೋಜನ ಆಗಿದೆ. ಆ ಏರ್ ಡಿಫೆನ್ಸ್ ಸಿಸ್ಟಮ್ ಏನಾದ್ರೂ ಇರಲಿಲ್ಲ ಅಂತ ಆಗಿದ್ರೆ Pakistan ಮಾಡಿದಂತ ಮಿಸೈಲ್ ಅಟ್ಯಾಕ್ ಇತ್ತಲ್ಲ, ಅದರಿಂದ ಭಾರತದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸಮಸ್ಯೆ ಆಗುವಂತ ಸಾಧ್ಯತೆ ಇತ್ತು. Pakistan ಅದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಭಾರತದ ಮೇಲೆ ಪ್ರತಿದಾಳಿಯನ್ನ ಮಾಡಿದ್ವಿ ಅಂತ ಬಿಂಬಿಸಿಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇತ್ತು. ಜೊತೆಗೆ ಪಾಕಿಸ್ತಾನದಲ್ಲಿ ಈಗಾಗಲೇ ನಾಗರಿಕರು ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರಲ್ಲ, ಏನು ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ, ಹೀಗಾಗಿ ನಾಗರಿಕರನ್ನ ಖುಷಿಪಡಿಸುವಂತ ಕೆಲಸವನ್ನ Pakistan ಮಾಡ್ತಾ ಇತ್ತು. ಆದ್ರೆ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಯಾವುದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. S-400 ಎನ್ನುವಂತ ಆ ಸುದರ್ಶನ ಚಕ್ರ ಪಾಕಿಸ್ತಾನದ ಕ್ಷಿಪಣಿಗಳನ್ನ ಕಂಪ್ಲೀಟ್ ಆಗಿ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ 2 ಅವಶೇಷಗಳು ಕೂಡ ಪತ್ತೆಯಾಗಿದೆ. ಕ್ಷಿಪಣಿಯ ಅವಶೇಷಗಳು ಅಮೃತಸರ ಭಾಗದಲ್ಲಿ ಪತ್ತೆಯಾಗಿದೆ. ಆರಂಭದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೇನೆ ಯಾವುದೇ ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸಿರಲಿಲ್ಲ. ಆದರೆ ಇದೀಗ ಸೇನೆ ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಕೊಟ್ಟಿದೆ. ಈ ರೀತಿಯಾಗಿ ಪಾಕಿಸ್ತಾನದಿಂದ ದಾಳಿಗೆ ಪ್ರಯತ್ನ ನಡೆಯಿತು ಅಂತ ಹೇಳಿ. ಇದು ಒಂದು ಕಡೆಯಿಂದ Pakistan ಭಾರತ ವಿರುದ್ಧ ಕಾಲ್ ಕೆರ್ಕೊಂಡು ಬಂದಂತಹ ಒಂದು, ಮತ್ತೊಂದು ಕಡೆಯಿಂದ LOCಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸಿದೆ. ಪೂಂಚ್ ಸೆಕ್ಟರ್ ಭಾಗದಲ್ಲಿ ಭಾರಿ ಹಾನಿ ಸಂಭವಿಸ್ತಾ ಇದೆ. ಅಲ್ಲಿ ಭಾರತೀಯ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಈ ಪಾಪಿ Pakistan ನಿರಂತರವಾಗಿ ಶೆಲ್ ದಾಳಿ, ಗುಂಡಿನ ದಾಳಿ ಎಲ್ಲವನ್ನೂ ಕೂಡ ಮುಂದುವರಿಸಿದೆ. ಇದರಿಂದಾಗಿ ಆ ಭಾಗದಲ್ಲಿರುವಂತಹ ಸಾಕಷ್ಟು ನಾಗರಿಕರ ಮನೆಗೆ ಹಾನಿಯಾಗಿದೆ. ಒಂದಷ್ಟು ಆರ್ಮಿಯ ಚೆಕ್ ಪೋಸ್ಟ್ಗಳಿರ್ತಾವಲ್ಲ, ಅದಕ್ಕೂ ಕೂಡ ಹಾನಿ ಆಗಿದೆ. ಜೊತೆಗೆ 16 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದರಲ್ಲಿ 5 ಚಿಕ್ಕ ಕಂದಮ್ಮಗಳು ಕೂಡ ಆ ಸಂದರ್ಭದಲ್ಲಿ ಬಲಿಯಾಗುವಂತ ಪರಿಸ್ಥಿತಿ ಎದುರಾಗಿದೆ. ಸದ್ಯ ಅವರೆಲ್ಲರನ್ನೂ ಕೂಡ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗಿದೆ. ಭಾರತ ಪಾಕಿಸ್ತಾನದ ಉಗ್ರರನ್ನ ಮಾತ್ರ ಟಾರ್ಗೆಟ್ ಮಾಡ್ಕೊಂಡು ದಾಳಿ ಮಾಡಿತ್ತು. ಆದ್ರೆ ಯಾವಾಗ Pakistan ಭಾರತದ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತು, ಪಾಕಿಸ್ತಾನಕ್ಕೆ ಭಾರತ ತಕ್ಕುದಾದಂತ ತಿರುಗೇಟನ್ನ ಕೊಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಎದುರಾಯಿತು. ಆ ಕಾರಣಕ್ಕಾಗಿ ಬೆಳಿಗ್ಗೆ 8ರಿಂದ 9 ಗಂಟೆಯವರೆಗೆ ಭಾರತ ಮತ್ತೊಂದು ದಾಳಿಯನ್ನ ಸಂಘಟಿಸಿತು. ಅದಕ್ಕೆ ಆಪರೇಷನ್ ಸಿಂಧೂರ ಪಾರ್ಟ್ 2 ಎನ್ನುವ ರೀತಿಯಲ್ಲೂ ಕೂಡ ನಾವು ಕರೀಬಹುದು. ಅದೇನಪ್ಪಾ ಅಂದ್ರೆ, ಇದ್ದಕ್ಕಿದ್ದ ಹಾಗೆ ಈ Lahore, ಕರಾಚಿ, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಡ್ರೋನ್ ಬಂದು ಬೀಳೋದಕ್ಕೆ ಶುರುವಾಗಿ ಬಿಡ್ತು. ಡ್ರೋನ್ ಅಟ್ಯಾಕ್ ನಿಂದ ಬೆಂಕಿ ಹೊತ್ಕೊಳ್ತು. ಅಲ್ಲಲ್ಲಿ ಬೇರೆ ಬೇರೆ ರೀತಿಯಲ್ಲೂ ಕೂಡ ಸಮಸ್ಯೆ ಆಗೋದಕ್ಕೆ ಶುರುವಾಯಿತು. ಸಾಕಷ್ಟು ಮಂದಿ ಗಾಯಗೊಂಡ್ರು, ಸೈರನ್ ಮೊಳಗ್ತು, ಜನ ಎದ್ನೋ ಬಿದ್ನೋ ಅಂತೇಳಿ ಓಡಿ ಹೋಗೋದಕ್ಕೆ ಶುರು ಮಾಡ್ಕೊಂಡ್ರು. ಇದ್ದಕ್ಕಿದ್ದ ಹಾಗೆ ಆಕಾಶದಿಂದ ಬಂದು ಡ್ರೋನ್ಗಳು ಬೀಳ್ತಾ ಇದ್ದಾವೆ. ಯಾರು drone attack ಮಾಡಿದ್ದು ಯಾರಿಗೂ ಕೂಡ ಕನ್ಫರ್ಮ್ ಇರಲಿಲ್ಲ. ಆರಂಭದಲ್ಲಿ ಏನಾದ್ರೂ ಬಲೂಚಿಗಳು ಅವ್ರು ತಿರುಗಿ ಬಿದ್ದಿದ್ದಾರಲ್ಲ, ಅವರೇನಾದ್ರೂ ಈ ರೀತಿಯಾಗಿ ಅಟ್ಯಾಕ್ ಮಾಡ್ತಿದ್ದಾರಾ, ಈ ರೀತಿಯಾಗಿ ಡೌಟ್ ಎಲ್ಲವೂ ಕೂಡ ಇತ್ತು. ಆದ್ರೆ ಅಂತಿಮವಾಗಿ Pakistan ಭಾರತ ಇಂಥದ್ದೊಂದು ದಾಳಿಯನ್ನ ಮಾಡಿದೆ ಅಂತ ಹೇಳಿ ಪತ್ರಿಕಾಗೋಷ್ಠಿಯನ್ನ ಮಾಡಿ ಹೇಳೋದಿಕ್ಕೆ ಶುರು ಮಾಡ್ಕೊಳ್ತು. ನೋಡಿ, ಈ ರೀತಿಯಾಗಿ ದಾಳಿ ಮಾಡ್ತಿದ್ದಾರೆ, ನಾವು ಭಾರತದ 12 ಡ್ರೋನ್ಗಳನ್ನ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದ್ದೇವೆ ಅಂತ ಹೇಳಿ ಜಂಬ ಕೊಚ್ಚಿಕೊಳ್ಳುವಂತ ಕೆಲಸವನ್ನ ಮಾಡ್ತು. ಅದಾದ ಬಳಿಕ ಭಾರತದ ಕಡೆಯಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ತು. ಅದೇನಪ್ಪಾ ಅಂದ್ರೆ, Pakistan ದಾಳಿ ಮಾಡಿದಂತ ಕಾರಣಕ್ಕಾಗಿ ಭಾರತ ಪ್ರತಿ ದಾಳಿಯನ್ನ ಮಾಡಿದೆ. ಭಾರತ ಉದ್ದೇಶ ಸ್ಪಷ್ಟವಾಗಿದೆ, ಪ್ರತಿ ದಾಳಿಯನ್ನ ಮಾಡಿರೋದು ಇಲ್ಲಿ ಅಂತ ಹೇಳಿ. ಭಾರತ ಈ ಬಾರಿ ಪಾಕಿಸ್ತಾನದ ಸೇನಾ ಶಿಬಿರಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡಿದೆ. ಒಂದಷ್ಟು ಸೇನಾ ಶಿಬಿರಗಳು ಕೂಡ ಈ ಸಂದರ್ಭದಲ್ಲಿ ಡ್ರೋನ್ ದಾಳಿಯಿಂದಾಗಿ ಸ್ಫೋಟಗೊಂಡು ಬಿಟ್ಟಿದೆ. ಹೇಗಿತ್ತು ಈ ಡ್ರೋನ್ ದಾಳಿ ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋದಾದ್ರೆ, ಭಾರತ ಇಸ್ರೇಲ್ನಿಂದ ಹೆರೋಪ್ ಎನ್ನುವಂತ ಡ್ರೋನ್ ಅನ್ನ ಖರೀದಿ ಮಾಡಿದೆ. ಅನ್ಮ್ಯಾನ್ಡ್ ಏರಿಯಲ್ ವೆಹಿಕಲ್ ಇದು, ಅಂದ್ರೆ ಮಾನವ ರಹಿತವಾಗಿರುವಂತ ವಾಹನ ಇದು ಅಥವಾ ಡ್ರೋನ್ ಇದು. ಹೆಚ್ಚು ಕಡಿಮೆ 9 ಗಂಟೆಗಳ ಕಾಲ ಹಾರಾಟವನ್ನ ಮಾಡಬಲ್ಲದು. 1000 ಕಿಲೋಮೀಟರ್ ಈ ಹೆರೋಪ್ ಡ್ರೋನ್ನ ರೇಂಜ್ ಇದೆ. ಈ ಹೆರೋಪ್ ಡ್ರೋನ್ನ ಮೂಲಕ 12 ಡ್ರೋನ್ ಅನ್ನ ಬಳಸಿ 12 ನಗರಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಯಾವ್ದ್ಯಾವ್ದು ನಗರ? ಪಾಕಿಸ್ತಾನದ ಹಾರ್ಟ್ ಅಂತ ಯಾವುದನ್ನ ಕರಿತೀವಿ, ಹೃದಯ ಭಾಗ ಅಂತ ಯಾವ್ದಾವುದನ್ನ ಕರಿತೀವಿ, ಕರಾಚಿ, Lahore, ರಾವಲ್ಪಿಂಡಿ, ಇಸ್ಲಾಮಾಬಾದ್ ಇಂತಹ ಪ್ರಮುಖ ನಗರಗಳ ಮೇಲೆ ಈ ಹೆರೋಪ್ ಡ್ರೋನ್ ಅನ್ನ ಬಳಸಿ ದಾಳಿಯನ್ನ ಮಾಡಲಾಗಿದೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಈ ಡ್ರೋನ್ ದಾಳಿಯ ಮೂಲಕ ಪಾಕಿಸ್ತಾನಕ್ಕೆ ಎಂತ ಪೆಟ್ಟನ್ನ ಕೊಡಲಾಗಿದೆ ಅಂದ್ರೆ, ನಮ್ದು S-400 air defence system ಇದೆಯಲ್ಲ, ರಷ್ಯಾದಿಂದ ಖರೀದಿ ಮಾಡಿದ್ದು, ಅವರ ಬಳಿ HQ-9 ಎನ್ನುವಂತ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಇದೆ ಅಥವಾ air defence system ಇದೆ. ಅವರು ಎಲ್ಲಿಂದ ಖರೀದಿ ಮಾಡಿದ್ದು ಅಂದ್ರೆ ಅದು ಚೀನಾದಿಂದ ಖರೀದಿ ಮಾಡಿದ್ದು. ಚೀನಾ ಅವರಿಗೆ ಪೂರೈಕೆಯನ್ನ ಮಾಡಿದೆ, ಭಿಕ್ಷೆ ರೂಪದಲ್ಲಿ ಕೊಟ್ಟಿದೆ. ಅದನ್ನ ಅತ್ಯಂತ ಪವರ್ಫುಲ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಎನ್ನುವ ರೀತಿಯಲ್ಲಿ ವ್ಯಾಖ್ಯಾನ, ವಿಶ್ಲೇಷಣೆ ಅಂತದೆಲ್ಲವನ್ನೂ ಕೂಡ ಮಾಡಲಾಗ್ತಾ ಇತ್ತು. ಆದರೆ ಇದೀಗ ಯಾವುದನ್ನ ಪವರ್ಫುಲ್ ಅಂತ ಕರಿತಾ ಇದ್ರು, ಯಾವುದನ್ನ ಚೀನಾ ಪಾಕಿಸ್ತಾನಕ್ಕೆ ಸಪ್ಲೈ ಮಾಡಿತ್ತು, ಅದನ್ನ ಇದೀಗ ಭಾರತ ಹೊಡೆದುರುಳಿಸಿ ಬಿಟ್ಟಿದೆ. ಅವರ air defence system ಅನ್ನ ಪುಡಿಗಟ್ಟು ಬಿಟ್ಟಿದೆ ನಮ್ಮ ಡ್ರೋನ್ ನ ಮೂಲಕ. ಭಾರತ ಅದರಲ್ಲಿ ಅತ್ಯಂತ ಯಶಸ್ವಿಯಾಗಿದೆ. ಸದ್ಯಕ್ಕೊಂದು ಮಾಹಿತಿ ಬರ್ತಾ ಇದೆ, ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ, 26 ಮಂದಿ ಏನೋ ಸಾವನ್ನಪ್ಪಿದ್ದಾರೆ ಎನ್ನುವ ರೀತಿಯಲ್ಲಿ. ಅದರಲ್ಲಿ ಅವರ ಆರ್ಮಿಯವರು ಕೂಡ ಇರಬಹುದು ಅಥವಾ ನಾಗರಿಕರಿಗೆ ಏನಾದರೂ ಸಮಸ್ಯೆ ಆಗಿರಬಹುದು, ಗೊತ್ತಿಲ್ಲ. ಅಂಥದ್ದೊಂದು ಮಾಹಿತಿ ಬರ್ತಾ ಇದೆ. ಆದ್ರೆ Pakistan ಹೇಳ್ತಾ ಇರೋದು 4 ಸೈನಿಕರಿಗೆ ಈ ಸಂದರ್ಭದಲ್ಲಿ ಗಾಯ ಆಗಿದೆ. ಭಾರತ ಈ ಬಾರಿ ಅಮಾಯಕರನ್ನ ಅಥವಾ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಿದೆ ಅಂತ ಹೇಳಿ Pakistan ಹೇಳ್ತಾ ಇದೆ. ಭಾರತ ಬಹಳ ಸ್ಪಷ್ಟವಾಗಿ ಹೇಳಿದೆ, ನಾವು ಪ್ರತಿ ದಾಳಿಯನ್ನ ಮಾಡಿದ್ದು ಅಂತ ಹೇಳಿ. ಅಲ್ಲಿಗೆ ಭಾರತ ಡ್ರೋನ್ ದಾಳಿಯನ್ನ ಮಾಡಿದ್ದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆದ್ರೆ ಭಾರತ ಉದ್ದೇಶ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಅಲ್ಲ. Pakistan ಮತ್ತೆ ಮತ್ತೆ ಭಾರತ ಮೇಲೆ ದಾಳಿಗೆ ಪ್ರಯತ್ನ ಪಟ್ಟಿದ್ದ ಕಾರಣಕ್ಕಾಗಿ, ಹಾಗೆ LOCಯಲ್ಲಿ ಅಪ್ರಚೋದಿತ ಗುಂಡಿನ ದಾಳಿಯನ್ನ ಮಾಡಿ 16 ಮಂದಿಯನ್ನ ಬಲಿ ಪಡೆದಂತ ಕಾರಣಕ್ಕಾಗಿ ಭಾರತಕ್ಕಿದು ಅನಿವಾರ್ಯ ಆಗಿತ್ತು. ಸೇನಾ ಶಿಬಿರಗಳನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಲಾಗಿದೆ. ನೋಡಿ, ಚೀನಾ ಸಪ್ಲೈ ಮಾಡಿದಂತ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಪರಿಸ್ಥಿತಿ ಎಲ್ಲಿಗೆ ಬಂತು ಅಂತ ಹೇಳಿ, ನಮಗೆ ಇಸ್ರೇಲ್ ಕೊಟ್ಟಿದ್ದಂತ ಹೆರೋಪ್ ಎನ್ನುವಂತ ಡ್ರೋನ್ ಅದನ್ನ ಪುಡಿಗಟ್ಟುವಲ್ಲಿ ಯಶಸ್ವಿಯಾಗಿದೆ. ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಹೊತ್ಕೊಂಡು ಉರಿತಾ ಇದೆ. ಇಡೀ Pakistan ಅಲ್ಲೋಲ ಕಲ್ಲೋಲ ಆಗಿದೆ. ಅಲ್ಲಿಯ ಸೇನೆಗೆ, ಅಲ್ಲಿನ ಸರ್ಕಾರಕ್ಕೆ, ನಾಗರಿಕರಿಗೆ ಯಾವ ರೀತಿಯಾಗಿ ಉತ್ತರ ಕೊಡೋದು ಅಂತ ಗೊತ್ತಾಗದೆ ಗೊಂದಲಕ್ಕೆ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಸದ್ಯದಲ್ಲೇ ಅಲ್ಲಿನ ನಾಗರಿಕರೇ ದಂಗೆ ಏಳೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ನಿಮ್ಮ ನಾಗರಿಕರಿಗೆ ರಕ್ಷಣೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ನೀವು ಭಾರತದ ಮೇಲೆ ಯುದ್ಧ ಸಾರ್ತೀವಿ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದೀರಲ್ಲ, ನೀವು ಯುದ್ಧವನ್ನ ಮಾಡೋದಕ್ಕೆ ಸಶಕ್ತರಾಗಿದ್ದೀರಾ ಎನ್ನುವ ರೀತಿಯಲ್ಲಿ ಅಲ್ಲಿನ ನಾಗರಿಕರ ಪ್ರಶ್ನೆ ಮಾಡೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಒಟ್ಟಾರೆಯಾಗಿ ಈ ಕ್ಷಣದ ಅತಿ ದೊಡ್ಡ ಬೆಳವಣಿಗೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇದೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ರೆ ಗಡಿ ಭಾಗದಲ್ಲೂ ಕೂಡ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರತ ಒಂದೊಂದೇ ಹೆಜ್ಜೆ ಮುಂದೆ ಹೋಗ್ತಾ ಇದೆ. ಮೊದಲ ಹೆಜ್ಜೆ ಏರ್ ಸ್ಟ್ರೈಕ್, ಭಯೋತ್ಪಾದಕ ನೆಲೆಯನ್ನು ಗುರಿಯಾಗಿಸಿಕೊಂಡು ದಾಳಿಯನ್ನು ಮಾಡಲಾಗಿತ್ತು. ಎರಡನೇ ಹೆಜ್ಜೆ ಇದೀಗ ಡ್ರೋನ್ ದಾಳಿ, ಅದರಿಂದ ಅವರ ನಗರಕ್ಕೆ ಅಥವಾ ಕಟ್ಟಡಗಳಿಗೆ ಸಾಕಷ್ಟು ಹಾನಿಯಾಗಿದೆ. ಮುಂದಿನ ಹೆಜ್ಜೆ ಏನು ಎತ್ತ ಅಂತ ಹೇಳಿ ನಾವ್ಯಾರು ಕೂಡ ನಿರೀಕ್ಷೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂಥದ್ದೊಂದು ಬೆಳವಣಿಗೆ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಭಾರತವನ್ನ ಮುಟ್ಟೋಕೆ ಬಂದ್ರೆ, ಭಾರತ ಮೇಲೆ ದಾಳಿಗೆ ಏನಾದರೂ ಪ್ರಯತ್ನವನ್ನ ಪಟ್ರೆ ಭಾರತ ತಿರುಗೇಟು ಎಷ್ಟು ತೀಕ್ಷ್ಣವಾಗಿರುತ್ತೆ ಅಥವಾ ಎಷ್ಟು ಭೀಕರವಾಗಿರುತ್ತೆ ಅನ್ನೋದು ಪಾಕಿಸ್ತಾನಕ್ಕೆ ಈಗ ಅರ್ಥ ಆಗಿದೆ. Pakistan ಇನ್ನೂ ಒಂದು 10 ಹೆಜ್ಜೆ ಮುಂದೆ ಬಂದ್ರೆ ಭಾರತ ಇನ್ನೂ 20 ಹೆಜ್ಜೆ ಮುಂದೆ ಹೋಗಿ ಹೊಡೆಯೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದ್ರೆ ಇಲ್ಲಿ ಪಾಕಿಸ್ತಾನದ ನಸುಗುನ್ನಿ ಆಟ ಅಥವಾ ನಾಟಕ ಹೇಗಿದೆ ನೋಡಿ. ಭಾರತ ಮಾಡಿದ್ದೇನು ಹೇಳಿ, ಅವರು ಪೋಷಿಸ್ತಾ ಇದ್ದಂತ ಉಗ್ರರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ್ದು.
ಈಗ ಉಗ್ರರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿದ ಕಾರಣಕ್ಕಾಗಿ Pakistan ಸಿಟ್ಟಿಗೆದ್ದು ಬಿಟ್ಟಿದೆ. ನಾವು ಭಾರತ ಮೇಲೆ ಪ್ರತಿ ದಾಳಿ ಮಾಡ್ತೀವಿ, ಭಾರತಕ್ಕೆ ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಹೇಳಿ ಬಡಬಡಾಯಿಸ್ತಾ ಇದ್ದಾರೆ. ಅಂದ್ರೆ ಅಲ್ಲಿಗೆ ಸ್ಪಷ್ಟ, ಉಗ್ರರನ್ನ ಸಾಯಿಸಿದ್ದಕ್ಕೆ Pakistan ಕ್ಕೆ ನೋವಾಗಿದೆ. ಅಂದ್ರೆ ಉಗ್ರರನ್ನ ಪೋಷಿಸಿ, ಬೆಳೆಸಿ, ಸಾಕಿ, ಸಲಹಿ ಮುದ್ದಾಡ್ತಾ ಇತ್ತು Pakistan ಅನ್ನೋದು ಅಲ್ಲಿಗೆ ಕನ್ಫರ್ಮ್ ಆಗ್ತಾ ಇದೆ. ಬಂಧುಗಳೇ, ಎಲ್ಲ ಬೆಳವಣಿಗೆಗೆ ಸಂಬಂಧಪಟ್ಟಾಗ ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.